ಕೀಬೋರ್ಡ್-ಮೌಸ್ ಬೇಡ, 2030ರ ವೇಳೆಗೆ ಧ್ವನಿ ಸನ್ನೆ ಮೂಲಕ ಲ್ಯಾಪ್ಟಾಪ್ ಕೆಲಸ ಮಾಡುತ್ತದೆ. ಜಗತ್ತು ಇಂದು ಹೈಟೆಕ್ ಆಗುತ್ತಿದೆ. AI ಬಂದ ನಂತರ ಇದರ ವೇಗ ಮತ್ತಷ್ಟು ಜಾಸ್ತಿ ಆಗಿದೆ. ಕೀಬೋರ್ಡ್ ಮತ್ತು ಮೌಸ್ ಇಲ್ಲದೆ ಲ್ಯಾಪ್ಟಾಪ್ ಬಳಸುವುದನ್ನ ನೀವು ಎಂದಾದರೂ ಊಹಿಸಿದ್ದೀರಾ? ಇದು ಸ್ವಲ್ಪ ವಿಚಿತ್ರವೆನಿಸಿದ್ರೂ ಮುಂದಿನ 5 ವರ್ಷಗಳಲ್ಲಿ ನೀವು ಈ ದೊಡ್ಡ ಬದಲಾವಣೆಯನ್ನ ನೋಡುತ್ತೀರಿ. 2030ರ ವೇಳೆಗೆ ಕೀಬೋರ್ಡ್ ಅಥವಾ ಮೌಸ್ ಅಗತ್ಯವಿಲ್ಲದ ಲ್ಯಾಪ್ಟಾಪ್ಗಳನ್ನ ನೀವು ನೋಡುತ್ತೀರಿ. ಈ ಲ್ಯಾಪ್ಟಾಪ್ಗಳು ನಿಮ್ಮ ಧ್ವನಿ ಅಥವಾ ಸನ್ನೆಗಳ ಮೇಲೆ ಕೆಲಸ ಮಾಡೋದಕ್ಕೆ ಪ್ರಾರಂಭ ಮಾಡುತ್ತವಂತೆ. Microsoft ನ ಕಾರ್ಪೊರೇಟ್ ಉಪಾಧ್ಯಕ್ಷ ಡೇವಿಡ್ ವೆಸ್ಟನ್ ಮುಂಬರುವ ಸಮಯದಲ್ಲಿ ಮೌಸ್ ಮತ್ತು ಕೀಬೋರ್ಡ್ ಬಳಕೆ ಉಪಯೋಗವಿಲ್ಲ ಅಂತ ಹೇಳಿದ್ದಾರೆ. 2030ರ ವೇಳೆಗೆ ಕಂಪ್ಯೂಟರ್ ಬಳಸುವ ವಿಧಾನವು ಸಂಪೂರ್ಣವಾಗಿ ಬದಲಾಗುತ್ತದೆ. ಆ ಸಮಯದಲ್ಲಿ ಡಿಸ್ಪ್ಲೇ ಮೇಲೆ ಕರ್ಸರ್ ಅನ್ನ ಸರಿಸಲು ಅಥವಾ ಕೀಬೋರ್ಡ್ನಲ್ಲಿ ಟೈಪ್ ಮಾಡುವ ಅಗತ್ಯವಿಲ್ಲ. ಬದಲಾಗಿ ಬಳಕೆದಾರರು ನೇರವಾಗಿ ಕಂಪ್ಯೂಟರ್ನೊಂದಿಗೆ ಸಂವಹನ ನಡೆಸೋದಕ್ಕೆ ಕೈ ಸನ್ನೆಗಳನ್ನ ಮಾಡಲು ಅಥವಾ ಮಾನಿಟರ್ ಅನ್ನು ನೋಡುವ ಮೂಲಕ ಆಜ್ಞೆಗಳನ್ನ ನೀಡಲು ಸಾಧ್ಯವಾಗುತ್ತದೆ. ಭವಿಷ್ಯದ ವಿಂಡೋಸ್ ಬಹು ಮಾದರಿಯಾಗಿದೆ. ಅಂದರೆ ನೀವು ಅದನ್ನು ನಿಮ್ಮ ಧ್ವನಿ ಸನ್ನೆಗಳು ಅಥವಾ ಕಣ್ಣುಗಳಿಂದ ನಿಯಂತ್ರಿಸಲು ಸಾಧ್ಯವಾಗುತ್ತದೆ. Microsoft ಇತ್ತೀಚೆಗೆ youtube ನಲ್ಲಿ ಹೊಸ ವಿಡಿಯೋವನ್ನು ಬಿಡುಗಡೆ ಮಾಡಿದೆ. ಮುಂದಿನ 5 ವರ್ಷಗಳಲ್ಲಿ ನಾವು ವಿಂಡೋಸ್ ಅನ್ನ ಹೇಗೆ ಬಳಸುತ್ತೇವೆ ಅನ್ನೋದನ್ನ ಇದು ವಿವರಿಸುತ್ತದೆ. ವಿಡಿಯೋದ ಹೆಸರು Microsoft Windows 2030 Vision ಅಂತ. ಕೃತಕ ಬುದ್ಧಿಮತ್ತೆಯು ಕಂಪ್ಯೂಟರ್ಗಳು ಮತ್ತು ಲ್ಯಾಪ್ಟಾಪ್ಗಳೊಂದಿಗಿನ ನಮ್ಮ ಸಂವಹನವನ್ನ ಸುಲಭಗೊಳಿಸುತ್ತದೆ ಅಂತ ಇದು ತೋರಿಸುತ್ತದೆ. Microsoft ಜನರು ತಮ್ಮ ಡೆಸ್ಕ್ಟಾಪ್ಗಳ ಮತ್ತು ಲ್ಯಾಪ್ಟಾಪ್ಗಳೊಂದಿಗೆ ಸ್ನೇಹಿತರಂತೆ ಮಾತನಾಡಬೇಕೆಂದು ಬಯಸುತ್ತದೆ. ಇದಕ್ಕಾಗಿ Microsoft ಈ ತಂತ್ರಜ್ಞಾನಕ್ಕಾಗಿ ಶತಕೋಟಿ ರೂಪಾಯಿಗಳನ್ನ ಖರ್ಚು ಮಾಡುತ್ತದೆ. ಕಂಪನಿಯು ಇತ್ತೀಚೆಗೆ ವಿಂಡೋಸ್ ಮತ್ತು ಆಫೀಸ್ನಂತಹ ತನ್ನ ಉತ್ಪನ್ನಗಳಿಗೆ ಕೋಪೈಲಟ್ AI chat bot ಅನ್ನು ಸೇರಿಸಿದೆ. ಇದನ್ನು ಬಳಸಿಕೊಂಡು ಬಳಕೆದಾರರು "ಹೇ ಕೋಪೈಲಟ್" ಎಂದು ಹೇಳುವ ಮೂಲಕ ತಮ್ಮ ಕಂಪ್ಯೂಟರ್ಗಳೊಂದಿಗೆ ಕೆಲಸ ಮಾಡಬಹುದು. ಇದು ಸಿಸ್ಟಮ್ ಸೆಟ್ಟಿಂಗ್ಗಳನ್ನು ಬದಲಾಯಿಸುವ ಅಥವಾ ಇಂಟರ್ನೆಟ್ನಲ್ಲಿ ಮಾಹಿತಿಯನ್ನು ಹುಡುಕಲು ತುಂಬಾ ಸುಲಭವಾಗುತ್ತದೆ. ನೀವು ನಿಮ್ಮ ಮೇಜಿನ ಬಳಿ ಕುಳಿತು ಡಿಸ್ಪ್ಲೇ ಅನ್ನ ನೋಡುತ್ತಿದ್ದೀರಿ ಎಂದು ಊಹಿಸಿಕೊಳ್ಳಿ. ಇಮೇಲ್ ತೆರೆಯಿರಿ ಅಂತ ಹೇಳಿ ಮತ್ತು ಮೇಲ್ ನಿಮ್ಮ ಮುಂದೆ ತೆರೆಯುತ್ತದೆ. ಅಥವಾ ಮೌಸ್ ಅನ್ನು ಮುಟ್ಟದೆಯೇ ನಿಮ್ಮ ಕೈ ಬೀಸುವ ಮೂಲಕ ಫೈಲ್ ಅನ್ನು ಮತ್ತೊಂದು ವಿಂಡೋಗೆ ಎಳೆಯಬಹುದು. AI ಸಹ ಯಾವ ಫೈಲ್ ಅನ್ನು ಉಳಿಸಬೇಕು, ಯಾವ ಅಪ್ಲಿಕೇಶನ್ ಅನ್ನು ನವೀಕರಿಸಬೇಕು ಮತ್ತು ಯಾವ ಅನುಮಾನಾಸ್ಪದ ಲಿಂಕ್ ಅನ್ನು ನಿರ್ಬಂಧಿಸಬೇಕು ಅಂತ ಸೂಚಿಸುತ್ತದೆ. Microsoft ಪ್ರಕಾರ ಮುಂಬರುವ ಸಮಯದಲ್ಲಿ ಪ್ರತಿಯೊಬ್ಬ ಬಳಕೆದಾರರು, ಅವರು ಸಣ್ಣ ವ್ಯವಹಾರವನ್ನ ನಡೆಸುತ್ತಿರಲಿ ಅಥವಾ ಫಿನಾನ್ಷಿಯಲ್ ಆಗಿರಲಿ, ತಮ್ಮ ವ್ಯವಸ್ಥೆಯಲ್ಲಿ AI ಚಾಲಿತ ಭದ್ರತಾ ತಜ್ಞರನ್ನ ಇರಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಈ ವರ್ಚುವಲ್ ತಜ್ಞರು ನಿಮ್ಮ ಕಂಪ್ಯೂಟರ್ ಅನ್ನು ದಿನದ 24 ಗಂಟೆಗಳ ಕಾಲ ಮೇಲ್ವಿಚಾರಣೆ ಮಾಡುತ್ತಾರೆ, ಸೈಬರ್ ಬೆದರಿಕೆಗಳನ್ನ ಗುರುತಿಸುತ್ತಾರೆ ಮತ್ತು ಅವುಗಳನ್ನು ತಕ್ಷಣವೇ ಪರಿಹರಿಸುತ್ತಾರೆ ಮತ್ತು ಅಗತ್ಯವಿದ್ದರೆ ಮನುಷ್ಯನಂತೆ ನಿಮ್ಮೊಂದಿಗೂ ಮಾತನಾಡುತ್ತಾರೆ. ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ First Eye TV News.